ನಮಸ್ಕಾರಗಳು. ಇವತ್ತಿನ ದಿನ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರು ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಒಂದಿಷ್ಟು ನಿವೇದನೆಯನ್ನು ಮಾಡಿಕೊಳ್ಳುವುದರ ಮುಖಾಂತರ ಎಲ್ಲ ಕನ್ನಡ ಪರ ಮನಸ್ಸುಗಳನ್ನು ಒಂದು ಕಡೆ ಸೇರಿಸಬೇಕನ್ನುವಂಥ ಆಲೋಚನೆ ಇಟ್ಕೊಂಡು ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗ್ತಾ ಇದೆ. ಬಂಧುಗಳೇ, ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ ಹದಿನೆಂಟನೇ ತಾರೀಕು ಆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ನಾಲ್ಕರ ಆವರಣದೊಳಗೆ ಬಹಳ ಅದ್ಧೂರಿ ಮತ್ತು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಇದಕ್ಕಾಗಿ ಒಂದು ಸ್ವಾಗತ ಸಮಿತಿ ರಚನೆಯಾಗಿದ್ದು, ಮಾನ್ಯ ಶಾಸಕರು ಶ್ರೀ- ಶ್ರೀಯುತ ಎನ್ ಎಚ್ ಕೋನರೆಡ್ಡಿ ಸಾಹೇಬರ ಗೌರವಾಧ್ಯಕ್ಷತೆಯೊಳಗೆ ಮತ್ತು ದೇವೇಂದ್ರ ಪಾಳರವರ ಕಾರ್ಯಾಧ್ಯಕ್ಷತೆಯೊಳಗೆ ಒಂದು ಸ್ವಾಗತ ಸಮಿತಿ ರಚನೆಯಾಗಿ, ಅವತ್ತಿನ ದಿನ ಇಡೀ ದಿನ ನವಲಗುಂದದಲ್ಲಿ ಕನ್ನಡ ಪರವಾದಂಥ ವಾತಾವರಣ ಇರಬೇಕು, ಹೊಸ ಮನಸ್ಸುಗಳನ್ನು ಕಟ್ಟುವ ಕೆಲಸವನ್ನು ಮಾಡಬೇಕನ್ನುವಂಥ ಒಂದು ದೀರ್ಘ ಸಂಕಲ್ಪ ಮಾಡಿರುವಂಥ ಸಾಹಿತ್ಯ ಪರಿಷತ್ತು ಆ ಸಮ್ಮೇಳನವನ್ನು ಆಚರಣೆ ಮಾಡ್ತಾ ಇದೆ. ಆ, ನಿಮಗೆಲ್ಲ ತಿಳಿದಿರುವ ಹಾಗೆ ಸಮ್ಮೇಳನಕ್ಕೆ ಒಂದಿಷ್ಟು ಘನತೆ ಮತ್ತು ಗಾಂಭೀರ್ಯತೆ ಇರಬೇಕು, ಆ ಸಮ್ಮೇಳನ ಮನಸ್ಸುಗಳನ್ನು ಜಗ್ಗುವಂಥ ರೀತಿಯೊಳಗೆ ಇರಬೇಕಂತ ತಿಳ್ಕೊಂಡು ಅವತ್ತಿನ ದಿನ ಆ ವಿವಿಧ ಬಗೆಯ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದ್ದೀವಿ. ಬೆಳಗಿನ ಜಾವ ಎಂಟು ಗಂಟೆಗೆ ಒಂದು ಸರ್ವಾಧ್ಯಕ್ಷರ ಮೆರವಣಿಗೆ ಆಗೋದಕ್ಕಿಂತ ಪೂರ್ವದೊಳಗೆ ಆ, ರಾಷ್ಟ್ರ ಧ್ವಜಾರೋಹಣ ಮತ್ತು ನಾಡ ಧ್ವಜಾರೋಹಣ ಮತ್ತು ಪರಿಷತ್ ಧ್ವಜಾರೋಹಣ ಜರುಗ್ತಾ ಇದೆ. ಅದಾದ ನಂತರ ಆ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಚಿದಾನಂದ ಮನ್ಸೂರ್ ಅವರ ಒಂದು ಆ, ಭವ್ಯವಾದಂಥ ಮೆರವಣಿಗೆ ಆ, ಈ ನಾಡಿನ ಎಲ್ಲ ಕಲಾ ಪ್ರೇಮಿಗಳನ್ನು ಮತ್ತು ಕಲಾ ತಂಡಗಳನ್ನು, ಜನಪದ ವೈಭವವನ್ನು ಸಾರುವಂಥ ಎಲ್ಲ ತಂಡಗಳ ಮಧ್ಯದೊಳಗೆ ಸಮ್ಮೇಳನದ ಸರ್ವಾಧ್ಯಕ್ಷತೆ ನಡೀತದೆ. ಈ ಕಾರ್ಯಕ್ರಮದೊಳಗೆ ಮಾನ್ಯ ಶಾಸಕರು, ಕಾರ್ಯಾಧ್ಯಕ್ಷರು, ಪರಿಷತ್ನ ಅಧ್ಯಕ್ಷರು ಕೂಡ ಅಲ್ಲಿರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಮೆರವಣಿಗೆಯ ನಂತರ ಆ ಸಾಹಿತ್ಯ ಸಮ್ಮೇಳನದ ಆವರಣಕ್ಕೆ ಬರ್ತೇವೆ. ಈ ನಾಡಿನ ಜನಪದ ಕೋಗಿಲೆ ಆ, ಫಕೀರಮ್ಮ ಗುರುಸಾಗರ್ ಅವರ ಮಹಾವೇದಿಕೆಯೊಳಗೆ ಅದ್ದೂರಿಯಾದಂಥ ಉದ್ಘಾಟನಾ ಸಮಾರಂಭ ಜರುಗ್ತಾ ಇದೆ. ಸ್ಮರಣ ಸಂಚಿಕೆ ಬಿಡುಗಡೆ ಆಗ್ತಾ ಇದೆ. ಆ, ಹಲವಾರು ಆ, ಹಿರಿಯ ಮತ್ತು ಕಿರಿಯ ಕವಿಗಳ ಒಂದಿಷ್ಟು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಕೂಡ ಅಲ್ಲಿ ಇರ್ತಾ ಇದೆ. ಅದಾದ ನಂತರ ಎರಡು ಪ್ರಮುಖ ಗೋಷ್ಠಿಗಳನ್ನು ನಾವು ಮಾಡ್ತಾ ಇದ್ವಿ. ಒಂದು, ಕನ್ನಡ ಶಾಲೆಗಳನ್ನು ಉಳಿಸುವಲ್ಲಿ ನಮ್ಮ ಜವಾಬ್ದಾರಿಗಳು ಏನು, ಈ ನಾಡಿನ ಸಾಹಿತ್ಯ ಮತ್ತು ಆ, ಶೈಕ್ಷಣಿಕ ಚಿಂತಕರಾಗಿರ್ತಕ್ಕಂಥ ಸಿದ್ದರಾಮ ಮಂಡಳಿ ಸರ್ ಅವರು ಉಪನ್ಯಾಸ ಮಾಡ್ತಾರೆ. ಡಾಕ್ಟರ್ ಬಿ ಕೆ ಎಸ್ ವರ್ಧನ್ ಅವರು ನಮ್ಮ ಆಯುಕ್ತರು, ನಮ್ಮ ಗೌರವಾನ್ವಿತ ನಮ್ಮ ತಾಲೂಕಿನವರು, ಅವರ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಅದಾದ ನಂತರ ಆ, ಬಹಳ ದಿನಗಳಿಂದ ನಮ್ಮ ಕನಸು ಅದೆಲ್ಲವನ್ನ ಈಡೇರಿಸಬೇಕು, ಮತ್ತೊಂದಿಷ್ಟು ಹೋರಾಟಕ್ಕೆ ತೀವ್ರತೆ ಬರಬೇಕನ್ನುವಂಥ ದಿಶೆಯಿಂದ ಆ, ನಾವು ಆ, ಮಹದಾಯಿ ಕಳಸಾ ಬಂಡೂರಿ ನಮ್ಮ ಅಸ್ಮಿತೆ ಎನ್ನುವಂಥ ಒಂದು ರೈತ ಪರವಾದಂಥ, ಕೃಷಿ ಪರವಾದಂಥ ಒಂದು ಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಅಲ್ಲೇ ಆ, ಈ ನಾಡಿನ ಎಲ್ಲ ರೈತ ಹೋರಾಟಗಾರರು ಆ ಸಭೆಯೊಳಗಿರ್ತಾರೆ. ಅಲ್ಲಿ ಉಪನ್ಯಾಸವನ್ನು ಮಾಡುವಂಥದ್ದು ಮತ್ತು ಎಲ್ಲ ರೈತ ಪರವಾದಂಥ ನಿಲುವುಗಳನ್ನು ಚರ್ಚೆ ಮಾಡಬೇಕನ್ನುವಂಥ ವಿಷಯೊಳಗೆ ಈ ರಾಜ್ಯದ ಎಲ್ಲ ಮತ್ತು ನಮ್ಮ ತಾಲೂಕಿನ ಹೋರಾಟಗಾರರೆಲ್ಲರೂ ಕೂಡ ಅಲ್ಲಿರ್ತಾರೆ. ಅದಾದ ನಂತರ ಒಂದು ಕವಿಗೋಷ್ಠಿ, ಆ ಯುವ ಮನಸ್ಸುಗಳನ್ನು ನಮ್ಮ ಕಡೆ ಸೆಳೀಬೇಕು, ಸಾಹಿತ್ಯಕ್ಕೆ ಅಭಿಮಾನ ಮೂಡಿಸುವಂಥ ಕೆಲಸ ಮಾಡಬೇಕನ್ನುವಂಥ ಹಿನ್ನೆಲೆಯೊಳಗೆ ಒಂದು ಕವಿಗೋಷ್ಠಿ. ಇಪ್ಪತ್ತೊಂದು ಜನ ಯುವ ಕವಿಗಳು ಮತ್ತು ಹಿರಿಯ ಕವಿಗಳು ಅದರೊಳಗೆ ಭಾಗವಹಿಸ್ತಾರೆ. ಈ ನಾಡಿನ ಹಿರಿಯ ಮಕ್ಕಳ ಸಾಹಿತಿ, ನಮ್ಮವರೇ ಕಡದಳ್ಳಿ ಗ್ರಾಮದವರಾಗಿರ್ತಕ್ಕಂಥ, ಸದ್ಯ ಬೆಂಗಳೂರಿನೊಳಗಿರ್ತಕ್ಕಂಥ ಆ ಚಂದ್ರೇಗೌಡ ಕುಲಕರ್ಣಿ ಅವರ ಅದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಆ ಕವಿಗೋಷ್ಠಿಯನ್ನು ಸಾಂಗವಾಗಿ ನಡೀತೈತೆ. ಇದಾದ ನಂತರ ಸಾಧಕರಿಗೆ ಒಂದು ಸನ್ಮಾನ, ನಮ್ಮ ನೆಲದ ಮತ್ತು ನಮ್ಮ ನೆಲಕ್ಕಾಗಿ ತಮ್ಮನ್ನು ತಾವು ಡೆಡಿಕೇಟ್ ಮಾಡಿಕೊಂಡಿರ್ತಕ್ಕಂಥ ಆ ಎಲ್ಲ ಆ, ಹೋರಾಟಗಾರರನ್ನು ಮತ್ತು ಹಿರಿಯ ಆ, ಮಾಧ್ಯಮದ ಮಿತ್ರರನ್ನು ಮತ್ತು ಪದ್ಮಶ್ರೀ ಪುರಸ್ಕೃತರನ್ನು ನಾವು ಆಮೇಲೆ ಜಾನಪದೋತ್ಸವವನ್ನು ಮಾಡಿರ್ತಕ್ಕಂಥದ್ದು, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಎಲ್ಲ ಮಹನೀಯರನ್ನು ಕರೆದು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ. ಇದಾದ ನಂತರ ಒಂದು ಸಮಾರೋಪ ಸಮಾರಂಭ, ಆ ನಿಲುವಳಿಗಳನ್ನು ತೆಗೆದುಕೊಳ್ತಕ್ಕಂಥದ್ದು.